ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವ ಮಕ್ಕಳೇ, ಇಂದು ಸಹ ನಾವು ನೆಹೆಮೀಯನ ಕಾಲದಲ್ಲಿ ಅವರು ಯೆರೂಸಲೇಮಿನ ಗೋಡೆ ಕಟ್ಟಿದ ಮೇಲೆ ದೇವರು ಯಾವ ರೀತಿ ಅವರಿಗೆ ಆನಂದವನ್ನು ಉಲ್ಲಾಸವನ್ನು ಉಂಟು ಮಾಡಿದ್ರು, ಅದೇ ಥರ ನಿಮ್ಮ ದುಃಖವನ್ನು ತೆಗೆದು ನಿಮ್ಮ ಹೋರಾಟಗಳ ನಡುವೆಯೇ ದೇವರು ನಿಮ್ಮ ತಲೆ ಎತ್ತುವಂತೆ ಮಾಡುವವರಾಗಿದ್ದಾರೆ. ವಿಶೇಷವಾದ ಆನಂದವನ್ನು ನಿಮಗೆ ದಯಪಾಲಿಸ್ತಾರೆ. ದಯವಿಟ್ಟು ನೋಡ್ರಿ, ಕೇಳಿಸ್ಕೊಳ್ಳ್ರಿ, ಆನಂದಿಸ್ರಿ. 15ನೇ ಅಧ್ಯಾಯ 11ನೇ ವಚನ, ಯೋಹಾನ, ಜಾನ್ 15:11, ಆರನೇದಾಗಿ.
ನನ್ನಲ್ಲಿರುವ ಆನಂದವು ನಿಮ್ಮೆಲ್ಲರಿಗೂ ಇರಬೇಕಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ಸರಿ, ಯೇಸು ಸ್ವಾಮಿ ಏನು ಹೇಳಿದ್ರು ಗೊತ್ತಾ? ನನ್ನಲ್ಲಿ ಆನಂದ ಇದೆ, ಆ ಆನಂದ ನಿಮ್ಮಲ್ಲಿ ಪರಿಪೂರ್ಣ ಆಗಬೇಕು. ಇವತ್ತು ಯೇಸು ಸ್ವಾಮಿ ಎಲ್ಲಿದ್ದಾರೆ ಹೇಳಿ? ಪರಲೋಕದಲ್ಲಿದ್ದಾರೆ. ಆದರೆ ಪವಿತ್ರಾತ್ಮನ ಮೂಲಕವಾಗಿ ನಮ್ಮಲ್ಲಿದ್ದಾರೆ. ಬಟ್ ಅವರು ಲಿಟ್ರಲಿ ಫಿಸಿಕಲ್ ಆಗಿ ಈಗ ಪರಲೋಕದಲ್ಲಿದ್ದಾರೆ. ಪರಲೋಕದಲ್ಲಿ ಇದ್ಬಿಟ್ಟು ಯೇಸು ಸ್ವಾಮಿ ಹೆಂಗಿದ್ದಾರೆ ಹೇಳಿ? ತಲೆ ಕೆರ್ಕೊಂಡಿದ್ದಾರಾ? ಅಯ್ಯೋ ಭೂಕಂಪ ಆಯಿತು, ಅಯ್ಯೋ ಯುದ್ಧ ಆಗ್ತಾ ಇದೆ, ಅಯ್ಯೋ ಹಿಂಗೆ ಹಂಗೆ ಅಂತ ಇಲ್ಲ. ಯೇಸು ಸ್ವಾಮಿ ಆನಂದವಾಗಿದ್ದಾರೆ. ಅದೇ ಥರ ಆ ಆನಂದ ನನಗೆ ನಿನಗೆ ಕೊಟ್ಟಿದ್ದಾರೆ. ಹಾಗಾದರೆ ಓದಪ್ಪ, ಓದಪ್ಪ, ನೆಕ್ಸ್ಟ್ ಆರನೇ ಪಾಯಿಂಟ್ ಏನು ಗೊತ್ತಾ?
ಕ್ರಿಸ್ತನಲ್ಲಿರುವ ಆನಂದವು ನಮಗೆ ಕೊಡಲ್ಪಟ್ಟಾಗ ನಮಗೆ ಆನಂದ ಉಂಟಾಗುತ್ತದೆ.
Yes, when Jesus gives us joy, we get joy, we receive joy. ಕ್ರಿಸ್ತನಲ್ಲಿರುವ ಆನಂದ ನಮಗೆ ಕೊಟ್ಟಾಗ ಏನಾಗುತ್ತೆ?
ನಮಗೆ ಆನಂದ ಉಂಟಾಗುತ್ತೆ.
ನಮಗೆ ಆನಂದ ಉಂಟಾಗುತ್ತೆ. So it's very important. ನೀನು ಕ್ರಿಸ್ತನಲ್ಲಿದ್ದರೆ ನಿನಗೆ ಆನಂದ, ಕ್ರಿಸ್ತನಲ್ಲಿ ಇಲ್ಲದೆ ಹೋದರೆ ಏನಂದ? ಏನಂದೆ? ಎಲ್ಲರೂ ಇಲ್ಲಿದ್ದೀರಾ? ನೀನ್ ಕ್ರಿಸ್ತನಲ್ಲಿದ್ದರೆ ನಿನಗೆ ಆನಂದ, ಕ್ರಿಸ್ತನ್ ಇಲ್ಲದೆ ಹೋದ್ರೆ ಏನಂದ? ಸೊ ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಆನಂದ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ? ಲಾಸ್ಟ್ ಈ ಕಡೆ ಹೋದ್ರಮ್ಮ, ಈ ಕಡೆ ಯಾರು ನೆಕ್ಸ್ಟ್ ಓದ್ತಮ್ಮ? ಲಾಸ್ಟ್ ಎಲ್ರಿಗೂ ಸಂತೋಷನಾ? ಲಾಸ್ಟ್ ಇವತ್ತು ಎಲ್ಲರೂ ಖುಷಿ. ಏನಪ್ಪ 10 ಗಂಟೆಗೆ ಮುಗಿಸ್ಬಿಡ್ತಾವ್ರೆ ಪಾಸ್ಟ್ರು. ಏಯ್ ಒಳ್ಳೆ ಪಾಸ್ಟ್ರಪ್ಪ.
ಆಮೇಲೆ ಆಚೆ ಹೋಗ್ಬಿಟ್ಟು ಏನು ಪಾಸ್ಟ್ರಪ್ಪ ಬರೋವಾರ ಸ್ವಲ್ಪ ಸ್ಟ್ರಿಕ್ಟಾಗಿ ಮಾತಾಡಿದ್ರೆ ಏನು ಮಾట్లాಡ್ತಾರಪ್ಪ, ಮಾట్లాಡ್ತೀನಿ ಹಿಂಗಿರಬಾರ್ದಪ್ಪ ವಿಶ್ವಾಮಿತ್ರ ಥರ ಅಂತ ಹೇಳ್ಬಾರ್ದು. ನೀನು ಹ್ಞೂ ಅನ್ನು ಆನು, ನೀನು ಕೈ ಚಪ್ಪಾಳೆ ತಟ್ಟು, ನನಗೇನನ್ನು ಏನನ್ನು. ನಾನು 35 ವರ್ಷ ಆದ ಬಂದಿದ್ದೀನಿ. 35 ವರ್ಷ ಆಲು నేను వచ్చిండాను. ಎಲ್ಲರೂ ಗಮನ ಇಡ್ರಿ, ನನಗೆ ಗೊತ್ತು. ನೀನಂದ್ರೂ ನೀನು ಅಂದೇ ಹೋದ್ರು ನಾನು ಸ್ಮೈಲ್ ಮಾಡ್ತಾನೆ ಇರ್ತೀನಿ. ಯಾಕಂದರೆ my joy does not depend upon what you say. ನೀನೇನು ಹೇಳ್ತೀಯೋ ಅದ್ರ ಮೇಲೆ ನನಗೆ ಆನಂದ ಇಲ್ಲ. ನನಗೆ ಆನಂದ ಇರೋದು ಯೇಸುವಿನಲ್ಲಿ. ಅಲೆಲೂಯಾ ಹೇಳಿ, ಅಲೆಲೂಯಾ ಅಂತ. ಎಸ್, ಸರಿ. ಇವಾಗ ನೆಹೆಮೀಯ 8ನೇ ಅಧ್ಯಾಯ 10ನೇ ವಚನ ಓದೋಣ.
ಇದಲ್ಲದೆ ಎಜ್ರನು ಅವರಿಗೆ, ಹೋಗಿ ನನ್ನ ಮೃಷ್ಟಾನ್ನವನ್ನು ಮಧುರಪಾನವನ್ನು ತೆಗೆದುಕೊಳ್ಳಿರಿ.
ಯಾವ ಪಾನ?
ಮಧುರಪಾನ.
ಮಧುರ ಪಾನ. ಎಲ್ರು ಗಮನ ಇಡಿ.
ತಮಗೋಸ್ಕರ ಏನು ಸಿದ್ಧ ಮಾಡಿದವರಿಗೆ ಭಾಗಗಳನ್ನು ಕಳಿಸಿರಿ. ಈ ದಿನವು ನಮ್ಮ ಕರ್ತನಿಗೆ ಪ್ರತಿಷ್ಠಿತ ದಿನವಾಗಿರುವುದರಿಂದ ವ್ಯಸನ ಪಡಬೇಡಿರಿ. ಯೆಹೋವನ ಆನಂದವು ನಿಮ್ಮ ಆಶ್ರಯವಾಗಿದೆ ಅಂದನು.
ನೆಹೆಮಾಯ 8:10. ಯೆಹೋವನ ಆನಂದವೇ ಏನಾಗಿದೆ ನಿಮಗೆ? ಆದ್ರಿಂದ ಯಾರು ಏನು ಪಡಬಾರ್ದು? ವ್ಯಸನ ಪಡಬಾರ್ದು. ಕೆಲವರಿಗೆಲ್ಲ ವ್ಯಸನ. ನನಗೆ ಗೊತ್ತಿಲ್ಲ ಯಾರ್ಯಾರು ಯಾವ ವ್ಯಸನದಲ್ಲಿದ್ದೀರೋ. ಅಮ್ಮ, ಏನು ನಡೀಲಿ ನಡೀದೆ ಹೋಗ್ಲಿ. ಒಂದ್ಸಲ ಯಾರೋ ಒಬ್ಬರು ನನಗೆ ರಾತ್ರಿ 12 ಗಂಟೆಗೆ ಫೋನ್ ಮಾಡಿದ್ರು. ಏನಂತ ಗೊತ್ತಾ? 5 ವರ್ಷದಿಂದ ನಮ್ಮ ಮಗು ಅಳ್ಳೇ ಇಲ್ಲ ಅಂತ. ಸಾರಿ, 3 ವರ್ಷದಿಂದ ನಮ್ಮ ಮಗು ಏನಮ್ಮ? ಸರಿ ಅಮ್ಮ, ಏನು ಪ್ರಾಬ್ಲಮ್ ಹೇಳ್ರಿ. ರಾತ್ರಿ 12 ಗಂಟೆಗೆ. ಸರಿ, ಏನು ಪ್ರಾಬ್ಲಮ್ ಹೇಳ್ರಿ ಅಂದರೆ, ಮಗು ಅತ್ರೆ ತಾನೇ ಸರ್, ಊಟ ಕೊಡಬೇಕಾ, ಇಲ್ಲ ಮಗುಗೇನೋ ಕಷ್ಟ ಆಗಿದಾ, ತೊಂದರೆ ಆಗಿದೆ ಅಂತ ಗೊತ್ತಾಗೋದು. ಮಗು ಅಳದೇನೇ ಹೋದ ಮೇಲೆ ಏನು ಸಾರ್? ಸರಿ, ಏನು ಮಾಡಬೇಕು? ಬಂದು ಪ್ರಾರ್ಥನೆ ಮಾಡೋಣ. ಸ್ವಾಮಿ, ಮಗು ಅಳ್ಳಿಲ್ಲ ಹಂಗಾರೆ ಏನು ಮಾಡ್ಬೇಕು? ಮಗು ಅಳಿಬೇಕು. ಮಗು ನಗ್ತದ? ಹ್ಞೂ, ಚೆನ್ನಾಗಿ ನಗ್ತದೆ, ಚೆನ್ನಾಗಿ ನಗುತ್ತೆ ತಾಯಿ ಪಾಪ. ಸರಿ, ಹೋದೆ. ಹೋಗ್ಬಿಡ್ದು ಏನು ಮಾಡಿದೆ? ಸರಿ, ತಂದೆ ತಾಯಿ ಇಬ್ಬರು ಇದ್ದಾರೆ, ಮಗು ಇಟ್ಕೊಂಡಿದ್ದಾರೆ. ಹಾಂ, ಏನಮ್ಮ? ಹಾಂ, ಏನು ಇಲ್ಲ, 3 ವರ್ಷದಿಂದ ಮಗು ಅಳ್ಳಿಲ್ಲ, ಪ್ರಾರ್ಥನೆ ಮಾಡಬೇಕು. ಹೌದಾ? ಇಬ್ಬರು ಗಟ್ಟಿಯಾಗಿ ಕಣ್ಮುಚ್ಚ್ರಿ. ತಂದೆ ತಾಯಿ ಇಬ್ಬರು ಗಟ್ಟಿಯಾಗಿ ಕಣ್ಮುಚ್ಚಬೇಕು. ಎಟ್ಲಾ ಗಟ್ಟಿಗ. ಇಲ್ಲ. ಕೆಲವರೆಲ್ಲ ಹೇಳ್ತಾರಲ್ಲ, ಪಾಸ್ಟ್ರೆ ನೀವು ಪ್ರಾರ್ಥನೆ ಮಾಡ್ರೆ ಅದ್ರ ಚೆನ್ನಾಗಿ ಪ್ರಾರ್ಥನೆ ಮಾಡಿ. ಏನು ಚೆನ್ನಾಗಿ ಪ್ರಾರ್ಥನೆ ಮಾಡ್ಬಿಟ್ಟು ತಟ್ಟಿ ತಟ್ಟಿ ಪ್ರಾರ್ಥನೆ ಮಾಡ್ಬೇಕಾ? ಕುಟ್ಟಿ ಕುಟ್ಟಿ ಪ್ರಾರ್ಥನೆ ಮಾಡ್ಬೇಕಾ? ನಂಬಿಕೆಯಿಂದ ಪ್ರಾರ್ಥನೆ ಮಾಡೋದು ನನಗೆ ಗೊತ್ತಪ್ಪ. ಸರಿ, ಹಾಂ ಸರಿ, ಹೋದೆ. ಹಾಂ, ನೀವಿಬ್ರು ಕಣ್ಮುಚ್ಚಿರ್ಬೇಕು, ಮಗು ಮಾತ್ರ ಕಣ್ ತೆಗ್ದಿರ್ಲಿ. ಸ್ತೋತ್ರ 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 ಮಾಡ್ರಿ, ಇಬ್ರು ಸ್ತೋತ್ರ ಮಾಡ್ರಿ, ಇಬ್ರು ಸ್ತೋತ್ರ ಮಾಡ್ರಿ. ಸ್ತೋತ್ರ, ಕಣ್ ತೆಗಿಬಾರ್ದು. ಹಾಂ, ಸ್ತೋತ್ರ. ಪವಿತ್ರಾತ್ಮನೇ, ಈ ಕೇಸ್ಗೆ ನಾನೇನು ಮಾಡಬೇಕು ನೋಡಿ. ಅದಕ್ಕೆ ಹೇಳಿದ್ನಲ್ಲ, ಪಾಸ್ಟರು, ಡಾಕ್ಟರು, ಟೀಚರು, ಈ ಮಾಸ್ಟರು ಎಲ್ಲ ಪ್ರಾಬ್ಲಮ್ಮೇ, ಬಟ್ ಅವರು ಡೇಂಜರೂ ಹೌದು. ಸರಿ, ಏನು ಮಾಡಿದೆ ಗೊತ್ತಾ? ಸ್ತೋತ್ರ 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 ಸ್ತೋತ್ರ. ಕಣ್ಣು ಮುಚ್ಚಿದ್ರು ಪಾಪ. ದೇವರೇ, ಈ ಮಗು ಅಳಬೇಕಪ್ಪ, ನೀ ಏನಾರು ಮಾಡಿ. ನನಗೊಂದು ಐಡಿಯಾ ಪವಿತ್ರಾತ್ಮ ಕೊಟ್ಟರು. ಸರಿ, ಆ ಅವಳು ತೊಡೆ ಅಡಿ ಸ್ವಲ್ಪ ಗಿಂಡು ಅಂತ.
ಪಾಸ್ಟ್ರೇ, ಏನಾಯ್ತು ಪಾಸ್ಟ್ರೇ? ನೋಡು, ಅಳ್ತಾ ಇದ್ದಾಳಪ್ಪ. ಪಾಸ್ಟ್ರೇ, ಅಳ್ತಾನೆ ಅವಳೆ. ಪವಿತ್ರಾತ್ಮ ನೋಡಿ ಏನ್ ಚೆನ್ನಾಗಿ ಐಡಿಯಾ ಕೊಟ್ರು ನನಗೆ. ಗಿಂಡು ಮಗನೇ ಅಂದ್ರು. ನಾನು ಕಣ್ಮುಚ್ಚ್ರೆ ಕಣ್ಮುಚ್ಚ್ರೆ ಗಿಂಡ್ತಾ ಇದ್ದೀನಿ, ಅವಳು ಅಳ್ತಾನೆ ಅವಳೆ, ಅಳ್ತಾನೆ. ಈ ಕೆಲವು ದಿನ ಯಾವಾಗ ಹೋಗಿದ್ದೆ ನಾನು, ಹೋದ್ರೆ ಚೆನ್ನಾಗಿ ಅಳ್ತಾಳೆ ಪಾಸ್ಟ್ರೆ, ಸೂಪರಾಗಿ ಅಳ್ತಾಳೆ ಪಾಸ್ಟ್ರೆ. ಗೊತ್ತು, ಇಲ್ಲ ಐತೆ, ಗುರ್ತೈತೆ. ಹುಷಾರಪ್ಪ ಮಹೇಶು, ನಿನ್ನ ಮಗಳು ಕರ್ಕೊಂಬರ್ಬೇಡ ಇಲ್ಲಿ ಮುಂದೆ ಪ್ರಾರ್ಥನೆ ಮಾಡಕ್ಕೆ. ಜೋಶ್ವಾ, ಎವಲಿನ್ ಕರ್ಕೊಂಬರ್ಬೇಡ, ಪ್ರಾರ್ಥನೆ ಮಾಡಕ್ಕೆ ಸ್ವಲ್ಪ ದೂರ ಇಟ್ಕೋ. ರೈಟ್, ಇಲ್ಲ, ಜಸ್ಟ್ ಎ ಜೋಕ್. ಎಲ್ರು ಗಮನ ಇಡ್ರಿ, ಎಲ್ರು ಗಮನ ಇಡಿ. ಅಮ್ಮ, ಈ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ಎಜ್ರ ಅವ್ರಿಗೆ ಏನ್ ಹೇಳ್ತಾರೆ? ಹೋಗ್ರಿ, ಊಟ ಮಾಡ್ರಿ, ಮಧುರಪಾನ ತಗೊಳ್ರಿ, ಏನೂ ಸಿದ್ಧ ಮಾಡದೇ ಇರೋ ಭಾಗ ಕೊಡಿ. ನೋಡಿ ಅಮ್ಮ, ನಿನಗೆ ಸಂತೋಷ ಇದ್ರೆ ನೀನು ವಟಾರ ಎಲ್ಲ ಸಂತೋಷ ಆಗುತ್ತೆ. ಅಮ್ಮ, ಯಾರ್ಯಾರ ಫ್ಯಾಮಿಲಿಯಲ್ಲಿ ಇವತ್ತು ಸಂತೋಷ ಅಲ್ಲ, ಭಯಪಡಬೇಡಿ. ಯೇಸು ನಿನ್ನ ಫ್ಯಾಮಿಲಿಯಲ್ಲಿ ಇರೋದ್ರಿಂದ ನಿನಗೊಂದು ದೊಡ್ಡ ಸಂತೋಷ ಉಂಟಾಗುತ್ತೆ. ಆ ಸಂತೋಷ ಬೇರೆಯವರೆಲ್ಲರಿಗೂ ಹರಡುತ್ತೆ. ಅಲ್ಲೆಲೂಯ್ಯ. ಆದ್ರಿಂದ ಲಾಸ್ಟ್ ಪಾಯಿಂಟ್ ಓದ್ತೀರಪ್ಪ ಧನರಾಜ್ ಅವರೇ, ಓದ್ತೀರಾ? ಹಾ.
ಪ್ರತಿಯೊಂದು ದಿನವೂ ದೇವರಿಂದ ಪ್ರತಿಷ್ಠಿತ ದಿನವಾಗಿರುವುದರಿಂದ ನಮಗೆ ಆನಂದ ಉಂಟಾಗುತ್ತದೆ.
ಎಸ್, ಹಾಗಾದ್ರೆ every day is dedicated and holy, that's why we get joy. ಪ್ರತಿದಿನ ಒಳ್ಳೆಯ ದಿನ. ಪ್ರಿಯ ದೇವ್ರ ಮಕ್ಕಳೇ, ದೇವ್ರ ಮಕ್ಕಳಿಗೆ ಎಲ್ಲ ದಿನನೂ ಒಳ್ಳೆಯ ದಿನ. ನಿನ್ನ ಮದುವೆ ಯಾವಾಗ ಬೇಕಾದ್ರೂ ಆಗ್ಬೋದು. ಆಗದೆ ಇರೋರ್ಗೆ ಹೇಳ್ತಾ ಇರೋದು, ಆಗಿರೋರ್ಗಲ್ಲ. ಆಗದೆ ಇರೋರಿಗೆ ಯಾವ ದಿನನೂ ಒಳ್ಳೆಯ ದಿನನೇ. ನೀನು ದಯವಿಟ್ಟು ಏನೂ ನೋಡಬೇಡ. ಸೋಮವಾರದಿಂದ ಹಿಡಿದು ಭಾನುವಾರದವರೆಗೂ ಎಲ್ಲ ದಿನ ದೇವರೇ ಉಂಟು ಮಾಡಿದೆ. ಎಲ್ಲರ ಕೈ ಚಪ್ಪಾಳೆ ತಟ್ಟಿ. ಆದ್ರಿಂದ ಅದು ದೇವರಿಂದ ಪ್ರತಿಷ್ಠೆ ಆಗಿರೋದ್ರಿಂದ ಪ್ರಿಯ ದೇವರ ಮಕ್ಕಳೇ, ಖಂಡಿತವಾಗಿ ನಮಗೆ ಆನಂದ ಉಂಟಾಗುತ್ತೆ. ಪ್ರಿಯ ದೇವರ ಮಕ್ಕಳೇ, ಒಂದು ವೇಳೆ ಯಾರಾದರೂ ಸೇವೆಯಲ್ಲಿ ನೀವು ದುಃಖ ಪಡ್ತಾ ಇದ್ದೀರಾ, ಸೇವೆ ಮುಂದುವರಿತಾ ಇಲ್ಲ, ಮಾತ್ರವಲ್ಲದೆ ಸೇವೆಯಲ್ಲಿ ಅನೇಕ ಕಷ್ಟಗಳು, ತೊಂದರೆಗಳು, ನಾನು ಇನ್ನೂ ಕಣ್ಣೀರಿನಲ್ಲೇ ಇರೋದಾ ಎಂಬುದಾಗಿ ನೀವು ಹೇಳೋದಾದರೆ, ಖಂಡಿತವಾಗಿ ಅಂಥವರು ನೀವು ಕೈ ಎತ್ತಿರಿ, ಕಣ್ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ಇವತ್ತು ಮುಖ್ಯವಾಗಿ ಯಾರು ಸೇವಕರು ಈ ಒಂದು ಸಂದೇಶವನ್ನು ಕೇಳಿಸ್ಕೊಂಡಿದ್ದಾರೋ, ದೇವರೇ, ಅವರು ಜೀವಿತದಲ್ಲಿ ಸೇವೆಯಲ್ಲಿ ಆನಂದವನ್ನೇ ಕಾಣಲಿಲ್ಲ, ಬರೀ ಹೋರಾಟ, ಮಾತ್ರವಲ್ಲದೆ ಅನೇಕ ದೇವರೇ ನಿಂದೆ ಅಪಮಾನಗಳನ್ನು ಅವರು ಅನುಭವಿಸಿದ್ರೆ, ದೇವಾ, ಈ ಸಂದೇಶದ ಮೂಲಕವಾಗಿ ಅವರಿಗೆ ಬಿಡುಗಡೆ ಕೊಡಪ್ಪ. ಹೌದಪ್ಪ, ತಂದೆಯಾದ ದೇವರು, ಉಳುತ್ತಿರುವವನು ಯಾವಾಗಲೂ ಉಳುತ್ತಿರುವನು ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಬರೆದಿದೆಪ್ಪ. ಹಾಗಾದರೆ ಯಾರ್ಯಾರು ಇಷ್ಟು ವರ್ಷ ಕಷ್ಟಪಟ್ಟಿದ್ದಾರೋ, ಈ 2025ನಲ್ಲಿ ಅವರಿಗೆ ವಿಶೇಷವಾದ ಸುಗ್ಗಿಯನ್ನು ನೀನು ಕೊಡಪ್ಪ. ಅಳುತ್ತಾ ಬಿತ್ತುವವರು ಆಡುತ್ತಾ ಕೊಯ್ಯುವರು ಎಂಬುದಾಗಿ ನೀನು ಹೇಳಿದ್ಯಪ್ಪ. ಅದೇ ರೀತಿ ಅವರಿಗೆ ಆನಂದವನ್ನು ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮನ್ನ ಆಶೀರ್ವಾದ ಮಾಡಲಿ. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮನ್ನ ತುಂಬಿ ತುಳುಕಲಿ. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.